ಹುಲ್ಗೊಡ್ರ ಬೆಂಕಿ ಮಾಮಗೊಡ್ರ ಇಟ್ಟು ತಂಡ್ಯಾಗ ಹಿಂಗ್ ಜಿನುಗುಡ್ಸ್ಕೋತ ಕೂತೀರಂದ್ರ ತಂಡ ಹತ್ತತಿಲ್ಲ ಹುಡುಗ್ರೆ.
ಹಲೋ
ಯಪ್ಪ ನನಗಂತ್ರ ತಂಡೆ ತೊಳಗಿಂತ್ರ ಬ್ಯಾಡ ಬಿಡ.
ಹಲೋ.
ಚಡ್ಡಿ ಹಂಗೆ ಹಾಕೊಂಡ್ ಹಿಂಗ್ಯಾಕ್ ಬಂದ ನಂದೆ? ಎಲ್ಲಿ ಹೋಗಿನ ಮಾಮ? ಶಡ್ಡಿಗನತ್ತಾನ ನೋಡು. ನೋಡ್ರಿ ತಿಳ್ಕೊಬೇಕು ಓಪ ಸಾಲಿಗೆ ಹೋಗಿನಂತೇಳಿ. ಇರೋ ಅತ್ತಾಕ್ ಬಿಡ. ಚಡ್ಡಿ ಹೆಂಗೈತಿ ಹುಡುಗ್ರೆ? ಬೇಕಾ ಏನಂದೇವಪ್ಪ? ಚಶ್ಮಾನ ಲವರ್ ಕೊಡ್ಸಾಳ. ಆದ್ರೆ ಏನ್ ಮಾಡುದು ಬಾಬು? ಬ್ರೇಕಪ್ ಆತ. ನಮ್ಮ ಅಪ್ಪನ ಕಿಶಾಗಿನ ಒಂದೊಂದ್ ರೂಪಾಯಿ ತುಡುಗು ಮಾಡ್ಕೊಂಡು ಚಾಕ್ಲೇಟ್ ಓದಿನ ಕೊಡ್ಬೇಕಂತೇಳಿ ಅದ್ರಾಕಿ ಮುಚ್ಕೊಂಡು ಮುಚ್ಕೊಂಡು ವಿಮಲ್ ತಿಂತೇಳು ಬಾಬಾ.
ಗಾತಾತೋ ಮಾವ,
ಭಾಳ ತ್ರಾಸ ಹಾಕಿದ್ದ. ಆದ್ರ ನಡ್ದಿತ್ತು ಬಿಡ, ಆಕೆಂದಿಮಲ್ಲ ನಾಂದಿಮಲ್ಲ. ಆದ್ರ ಆಕೆ ನನ್ ಜೋಡೆ ಚಾಟಿಂಗ್ ಮಾಡ್ಕೊತ ಮಾಡ್ಕೊತ ಇನ್ನೊಬ್ಬ ಜೋಡೆ ಡೇಟಿಂಗ್ ಮಾಡಕತ್ತೇಳು.
ಗಾತಾತೋ ಮಾವ.
ಬೆಂಕಿ ಬಿಡ ನನ್. ಅಲ್ಲೋ ನನ್ ಬ್ರೇಕಪ್ ಆಗೈತಿ, ನೀವ್ ಯಾಕೆ ತ್ರಾಸ ಮಾಡ್ಕೊಳತ್ತೀರಿ? ಹಾ ಆತ ಬಿಡಿ, ಎಲ್ಲಾರು ಕೂಡಿ ದಂಡಿಗೆ ಹೋಗ್ಬಿಡೋನ್ರತ್ತ. ಅಂದಂಗೆ ನಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ಅಂಗಡಿ ಚಾಲೂ ಮಾಡ್ಕೊಂಡ? ಏ ಬಾಳ್ ಹರಾಮ್ಕೋರ್, ಬಾಳ್ ಹಲ್ಕಟ್ಟದಾನ್ರಿ. ಊರಾಗಿನ ಹೆಂಗಸ್ರ ಓಣ್ಯಾಗಿನ ಹೆಂಗಸ್ರ ಎಲ್ಲಾರ ಕಡೆ ಬಡಿಸ್ಕೊಂಡಾನ. ಅಂತದ್ ಏನ್ ಮಾಡ್ತಾನ ಅಂದೆ ಮಾಮ? ಕರಿನು ಕೇಳೋನು ಯಪ್ಪ, ಏ ಯಪ್ಪ.
ಹಲೋ ಹಚ್ಚಿದೀರಿ ಕಾಡ ಅವು ನನ್ನ ಸೂರ ಡಾಬರ್ ಡಬ್ಬಿ ಆಗ್ಯಾನ.
ಗದ್ದಲದಾಗ ಗದ್ಲ ಮಾಡಿ ಹೂಸು.
ಕಾರ್ಯಕ್ರಮ ಮುಗಿದ್ವಾಗ ಸಿಗಲ್ಲ, ಗದ್ಲ ಮಾಡ್ನು. ಎಟ್ರ ಗದ್ಲ ಮಾಡ ಹಿಂಗ. ಹಾ ನೇಲ್ ಅಟ್ಟ ಸ್ಕಿಟ್ ಮಾಡತ್ತ ನಡಕ್ ನಡಕ್ ನಿಂದಟ್ ಗದ್ಲ ಹಾಕಿ ಗದ್ಲ್ಯಾ. ಹಾ ಮಾಮ ನೆಲ್ಲ ಒಂದ್ 5 ನಿಮಿಷ ನಿನ್ನ ಆಮೇಲೆ ತೋತನ ಮಾಮನ. ದೊಡ್ಡ ಲೆನ್ಸ ತಂದೀನಿ, 150 ಫೋಟೋ ತೆಗೆದಿರ್ಬೇಕು ಹುಡುಗಿಯಾರು. ಅಲ್ಲ ನಾವೇನು ಗಂಡಸರು ನಿನಗೇನು ಕೈನಿಗೆ ಕಾಣಲಿಲ್ಲ, ಅವ್ರ ಕೈನಿಗೆ ಬಿಟ್ಟೇಳಿ ನೀ ಚಕ ಚಕ ಅಂತೇಳಿ. ಹಾ ಲೆನ್ಸ ತಂದಾನ ಇಲ್ಲಿ ಒಳ್ಳೆ ಬರ್ಗೆಟ್ಟೇಳಿ ಮಾಮ, ನೀ ವಸ್ತ್ರ ಹಾಕೊಂಡು ಮಕ್ಕಕ್ ಅಂದಂಗ ಮಾಮ ಗೊರ್ಯಾನ ಟೇಲರ್. ಹಾ ಮತ್ ನೀ ಎಲ್ಲಾರ ಚಡ್ಡಿ ಹೊಲ್ಸಾಕ ಬಂದಿ ಲೇಡೀಸ್ ಟೇಲರ್ನ.
ಇವು ನನ್ನ ಮಗ ಆದಟ್ರಾಗ ಒಳ್ಳೆ ಕೆಟ್ಟ ಸುಳಿ ಮಗ ಅದ ನಾವು.
ಅಸಹ್ಯ ಮಾಡಕತ್ತ.
ಅಸಹ್ಯ ಅಲ್ಲ, ಪ್ಲೋದಾಗ ಬರ್ತಿರ್ತಾವ, ಕೇಳ್ಕತ್ತಿರ್ಬೇಕ. ಹಾ, ದೇವ್ರ ಮಕ್ಕಳು ನಾವು. ಏನೋ ಹೇಳ್ತಾರ ನೋಡ, ಮಕ ನೋಡಿ ಒಂದು ಅಂದಂಗ. ಎಲ್ಲಿ ಹೋಗಿದ್ದೆ ನೀ?
ಸಾಲಿಗೆ ಹೋಗಿನಪ್ಪ.
ಸಾಲಿ ಹೋಗಿದ್ದೆ?
ಹಾ.
ಎಟ್ಲಾಗ ಯಾಕೆ ಬಂದಿ?
ಅವ್ ನಮ್ ದೋಸ್ತ್ ಶಂಕರದನ್ ಗೊತ್ತೈತಿ.
ಹಾ.
ಪಾಪ ಅವ್ರ ಐನ್ ಆಗತ್ ಬಿದ್ದಿಳಂತ. ಇವತ್ತು ಎಕ್ಸಾಮ್ ಬೇರೆ ಇದ್ದಪ್ಪ, ಎಲ್ಲ ತೋರ್ಸನ ಬಾ ಅಂತಿದ್ದ.
ಹಾ.
ಅವ್ನ ಭರೋಸೆ ಮೇಲೆ ಹೋಗಿನ. ಅವ್ ಇಲ್ಲ ನಂತಲೇ ಹಂಗ ಪೇಪರ್ ಕೊಟ್ಟು ಹೊಳ್ಳಿ ಬಂದ್ಬಿಟ್ನ.
ಓ ಶಂಕರ್ಯಾನ ಭರೋಸೆ ಮೇಲೆ ಸಾಲಿ ಹೋಗಿದ್ದೇನ?
ಹಾ.
ಅಂದ್ರ ಮಂದಿ ಭರೋಸೆ ಮೇಲೆ ಹುಡ್ಸೆ ನಾ ನಿನಗ. ನೀನ್ ನವಣ ಜಾಡ್ಸಿ ಹೋಯ್ತು, ನೀ ತೆಳಗ್ ಶೇಂಗಾ ಮ್ಯಾಗ ಪುಟಾಣಿ ಬರ್ತಾವ. ಹೋಲ್ ಬಿಡು. ಭಾಳ ಅಂದ್ರೆ ಆಕ್ಚುಲಿ ಹಂಗ ಭಾಳ ಪ್ರೀತಿ ಮಗ ನನಗೆ ಇವ. ಆಕ್ಚುಲಿ ಹೇಳ್ಬೇಕಂದ್ರ ಮಂದಿಗೆ ಮಕ್ಳು ಆಗ್ಬೇಕಾರ ದೇವ್ರ ದಿನ್ರ ಹೋಕಾರ, ನಾ ಇವನ್ ಹುಟ್ಟಿಸ್ಬೇಕಾರ ಯಾವ ಊರ್ ಬಿಟ್ಟಿಲ್ಲ, ಯಾವ ಲಾಜ್ ಬಿಟ್ಟಿಲ್ಲ.
ಯಪ್ಪ.
ಎಲ್ಲ ಹಂಗ ಪ್ಲೋದಾಗ ಬರ್ತಾವತ್ತ ಹೇಳಿಲ್ಲ. ಹೋಲ್ ಬಿಡು. ಇಲ್ಲಿ ನಿನಗೆ ಎಲ್ಲಿ ಸಣ್ಣ ಸಣ್ಣ ಹುಡುಗರು ಕಾಡತ್ತಾರ? ಓನ್ಯಾಗ ಯಾರು ಕಾಡತ್ತಾರು?
ಇಲ್ಲಿ ಕೂತಾರ ನೋಡಪ್ಪ, ಬಾಳ್ ಕಾಡಕತ್ತಾರ.
ಏನಂತ ಕಾಡತ್ತಾರ ಅವ್ರ?
ನಿಮ್ಮ ಅವ್ವ ಯಾರ, ನಿಮ್ಮ ಅವ್ವ ಯಾರ ಅಂತ ಕಾಡ್ತಾರ. ನೀ ನೋಡ್ರಿ 13 ಹೆಂಗಸರು ತೋರಿಸಿ ಈಕೆ ನಿಮ್ಮವ್ ಈಕೆ ನಿಮ್ಮಮ್ಮಿ ಅಂದೆ. ನಾ ಯಾರನ್ನಂತ ತೋರಿಸ್ಲೇಳು?
ಹೆಂಗಾತು? ನೀ ಅದೃಷ್ಟ ಅಂತ ನೀನ್ ಅವನು ಎಲ್ಲಾರ್ಗು ಒಂದೊಂದ್ ಮಮ್ಮಿ ಇದ್ರೆ ನಿನಗೆ 13 ಅದಾರ ಅನ್ಕೋತ ಹೋಲ. ಏನಾಗೋದೈತಿ? ಆಕ್ಚುಲಿ ಊರಿಗೆ ಬಂದನಂದ್ರ ಒಂದು ಮಾತು ಕ್ಲಿಯರ್ ಮಾಡಿಬಿಡ್ನು, ಜೀವನದಾಗ ಮಮ್ಮಿ ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಹೌದು ಅಮ್ಮಮ್ಮ, ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್. ಮೈಚ್ ತುಮಾರ ಬಾಪ ಬೇ ಬೋಸಿಡಿಕೆ. ಇನ್ನೇನ ಕುದ್ಗಿ ಕೂಕೊಂಡ್ ಹೇಳು.
ಏ ಬ್ಯಾಡ್ ಬ್ಯಾಡ್.
ಹೋಲ್ ಬಿಡು. ಸಾಲ್ಯಾಗ ಟ್ಯೂಷನ್ ಅಭ್ಯಾಸದ ಹೆಂಗ್ ನಡ್ದೈತಿ? ಏನೇನ್ ಗದ್ಲ?
ಯಪ್ಪ, ಸಾಲ್ಯಾಗ ಅಭ್ಯಾಸ ಅಂತ ಫುಲ್ ಜೋರ್ ನಡ್ದೈತಿ.
ಏಯ್ ಫುಲ್ ಜೋರ್ ಅಂದ್ರ ಕೇಳ. ನೀ ಏನ್ ಕಿಚಾತಿ, ಏನ್ ಮಾಡತ್ತಿ ಸಾಲ್ಯಾಗ ನೋಡ್ಬೇಕನ. ನಾ ಏನಾರ ಕೆಲವೊಂದು ಪ್ರಶ್ನೆಗಳು ಕೇಳ್ತೀನಿ, ಉತ್ತರ ಹೇಳ್ತೆ.
ಹಾ, ಪ್ರಶ್ನೆ ಕೇಳ್ತೆ, ಕೇಳ ಕೇಳ.
ಕೇಳೆ?
ಹಾ, ಕೇಳ.
ಕೇಳ ಮಮ್ಮಗರ್ರ, ಹೇಳ.
ಹಾ.
ಈಗ ಹೇಳು, ಜಗತ್ತಿನ ಎರಡನೇ ಯುದ್ಧ ಯಾವಾಗಾತ?
ಜಗತ್ತಿನ ಎರಡನೇ ಯುದ್ಧ ಒಂದನೇದಾದ್ಮೇಲ.
ಬಾಳ ಶಾನಿ ಆಗ್ಯಾನ ಈ ವಾರ ಮಗ. ಹೋಲ್ ಬಿಡು, ಮತ್ತೊಂದು ಕೇಳ್ತೀನಿ ಹೇಳ್ತೆ.
ಹಾ.
ಆ 15 ಹಣ್ಣಿನ ಹೆಸರು ಹೇಳಿ ಪಟ ಪಟ.
15 ಹಣ್ಣಿನ ಹೆಸರ?
ಹಾ.
ಮೋಸಂಬಿ, ಚಿಕ್ಕು, ಆಪಲ್, 1 ಡಜನ್ ಬಾಳಿಕಾಯಿ.
ಹಾ. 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 ನಿಮ್ ಜೋಡೆ ಹೋಗ್ಕಾನೇನ್ ಸಾಲಿಗೆ? ಅಂದಾಗ ಇಟ್ ಶಾನಿ ಆಗ್ಯಾನ. ಅದ ಲೆಕ್ಕಾಚಾರಕ್ಕೆ ಏನಂತಾರ ಮೊಮ್ಮಗವ್ರ? ಗಣಿತ.
ಹಾ.
ಗಣಿತ ಅಲ್ಲ? ಆ ಗಣಿತ ಬಗ್ಗೆ ಏನಾರ ಕೇಳ್ತಾನೆ ಹೇಳ್ತೆ.
ಅದ್ರೊಳಗೆ ಭಾಳ ಶಾನ ಅದನಪ್ಪನ.
ಅಲ್ಲ?
ಹಾ.
ಆ ಈಗ ಹೇಳು, ಮೂರ ಮೂರ ಎಷ್ಟು?
ಹಿಡಿ ಲೆಕ್ಕ ಮಾಡ್ತೀನಿ. 6 6.
ಬರಬರ? ಹಾ, ಈಗ ಹೇಳು, ನಾಕ ನಾಕ ಎಷ್ಟು?
8 ಹುಡುಗರ.
ಏ ಐಟ್ಯಾಕ ಹಾರ್ಯಾಡತ್ತಿ? ಕಿಸೆದಾಗ ಕೈ ಹಾಕಿ ಸೀದಾನಿಲ್ಲ ಬಾವ ಅಡಿಸಿ ಮಗಣ. ಹಾ, ಕಿಸೆದಾಗ ಕೈ ಹಾಕಿ ನಿಲ್ಲ, ಹಂಗ ನಿಲ್ಲ. ಹಾ, ಈಗ ಹೇಳು, ಐದ ಐದ ಎಷ್ಟು?
11.
ಏ ಹಂಗೆಲ್ಲ ತಪ್ಪಗಾಟ ಲೆಕ್ಕ ಮಾಡಬೇಡ. ಕರೆಕ್ಟ್ ಏನು ಎಷ್ಟು? 5 5 ಎಷ್ಟು?
11 ಬರತ್ತಾವ ಯಪ್ಪ.
ಕಿಸೆದಾಗ ಕೈ ತೆಗಿಯೋದ್ನ ಲೆಕ್ಕ ಮಾಡು.
ಹನ್ನೊಂದು 10 ಬರಕತ್ತಾವ ಈಗ.
ಅಣ್ಣ ಎಲ್ಲಾರು ಸಣ್ಣ ಸಣ್ಣ ಹುಡುಗರು ತಲೆ ಕೆಡಿಸಿ ಬಾ ಇಲ್ಲಿ. ಚಡ್ಡಿ ಕಿಸಿ ಹರಿದತ್ತೇನ?
ಏ ನಿಂಗೆಂಗ್ ಗೊತ್ತಾತ ಯಪ್ಪ?
ಅಂದಾಗ 11 ಬರತ್ತಾವ. ಏನ್ ಹಿಡ್ದು ಲೆಕ್ಕ ಮಾಡಾಯ್ತು ಕರಗಲ್ಲ ಅಡ್ಚಿಕೆ. ಹೋಲ್ ಬಿಡು. ಹೆಂಗಾದ್ರೆ ಅಂಗಡಿ ಬಾಗಿಲಿ ಕುಂಡ್ರ. ಇಲ್ಲಿ ಸಾಲಿಂದ್ರ ರಗಡ್ ಬಂದು ಅಂಗಡಿ ಬಾಗಿಲಿ ಕುಂಡ್ರ.
ಹಾ ಹಾ
ಗಂಡಸರಿದ್ರ ನಮ್ಮಪ್ಪ ಇಲ್ರಿ ಅಂಗಡಿಯಾಗ ಹೇಳ, ಹೆಂಗಸರಿದ್ರ ಪಟ್ನ ಕಳ್ಸು.
ಹಾ ಹಾ ಆಯ್ತಾಯ್ತು.
ಹೋಗ. ಬರ್ತಾಳ ಬರ್ತಾಳ ಅವ್ವ. ಆಹಾ ಹಂಗೆ ಕಿಸಿತಾನ ಅಲ್ಲ. ಬರ್ತಾಳ ಬರ್ತಾಳ ಈಗ ಬಾಯಿ ಬರ್ತಾಳ ಬಾಯಿ ಬರ್ತಾಳ. ಯಾರು ಇಡೇ ಹಾ ಮಾ
ಯಪ್ಪ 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 ಯಪ್ಪ.
ಒದಿಯೋ ನೀನು ಅವನು ಒದಿ. ಹಿಂಗ್ಯಾಕ ಇಟ್ಟ್ಯಾ ಗಡ್ಬಡಿ?
ನಮ್ ಟ್ಯೂಷನ್ ಟೀಚರ್ ಬಂದಾಳ.
I can't believe this. Echo ತೆಗಿ, ಸಿಂಗರ್ಗಳಿಗೆ ಅಟ್ಟ ಎಕೋ ಹಾಕ. ನಿಮ್ಮ ಟ್ಯೂಷನ್ ಟೀಚರ್ ಅದಾಳು, ಒಂದು ಮಾತು ಹೇಳಿಲ್ಲ ನಿನ್ನ ಅವನು ಅಲ್ಲೇ ಹೆಸರಿಸ್ತೀನಿ ನಾನು.
ಹಾ ಹೇಳಿದ್ದೆ ಅಂದ್ರೆ ಬಿಡ್ತಿದ್ದೇನ, 14ನೇ ಮಮ್ಮಿ ಮಾಡ್ತಿದ್ದೆ.
ಆ್ಯಕ್ಚುಲಿ ಐಡಿಯಾ ನೀನಾ ಕೊಯ್ತು ನನಗೆ. ಕಳ್ಸ ನೋಡು ಹೆಂಗದಾಳು.
ಟೀಚರೇ.
ಬಾ ಅಂತ ಹೇಳು, ಬಾ ಅಂತ ಹೇಳು. ಬಂದ್ ಮಾಡೋ ಕುಡ್ಸಲ್ಯ. ಆಕೆ ಬಂದಳತ್ತ ಎಂಟ್ರಿ ಸಾಂಗ್ ಅತ್ತ ಲಿಂಬೆ ಹನಿ ನಾನು ಪಾನಿಪುರಿ ಆಗಿತ್ತಕ್ಕೆ ಮಕ. ಏನ ನೀನು ಬಿಡು. ಈಕೆ ನಿಮ್ಮ ಟೀಚರ್ ಬೆಂಕಿ ಅದಾಳು ನಾವು.
ಹಾ
ಹಾಂ ಅಂದಂಗೆ ಹೋಲ್ ಬಿಡು, ನನಗೆ ಹುಳ ಹತ್ತಾವು.
ಯಾಕ?
ಮತ್ತು ಹತ್ತು ಬರಲ್ಲ ಇತ್ತು ಹೋಕಾಳು, ಇತ್ತು ಬರಲ್ಲ ಹತ್ತು ಹೋಕಾಳು. ಆದ್ರೂ ಬೆಂಕಿ ಅದ ಮಮ್ಮ ಅವ್ರ. ಮಾತಾಡ್ಲ ಮಾತಾಡ್ಲ.
ಹಾ ಮಾತಾಡ್ಸ.
I am a big fan of Mia Khalifa. ನೀ ಸೈಡ್ ಸರಿಪ. ಮಾತಾಡ್ಲ.
ಹಾ ಮಾತಾಡ್ಸ.
ಹಾಯ್.
ಓ ಹಲೋ
ಕಾಕ ಎದರಿ ಎತ್ತರ ಎತ್ತರ ಏನೋ.
ಇಲ್ಲ ಕಾಕ, ಆ್ಯಕ್ಚುಲಿ ನನಗೆ ಮೂಲವಾದಿ ಆದಾಗ ಇಟ್ಟು ತ್ರಾಸಾಗಿಲ್ಲ. ಹಂಗಾಕಿ ಹಾಯ್ ಏನಲ್ಲಿ ಆತ ಎರಡು ಚಂದ ಜೈಗಿಲ್ ನೋಡು. ಹಾ ಆದ್ರೂ ಚಂದ ಅನ್ಸತೈತಿ ಇನ್ನೊಂದ್ಸಲ.
ಹಾಯ್ ನಿಮ್ಮ
ಹಾಯ್.
ಹಲೋ.
ನಂದ ನಿಂದ ಬಿಡ, ಅವೇಟ ಬರಿಗೆಟ ನೋಡ. ಅಲ್ಲೇ ಈಕೋ ಹಾಕ್ತಾನ ಈಕಿಗೆ ಮಾತು. ಹಾ ಹೋಲ್ ಬಿಡು, ಮಾತಾಡ್ಸ್ರಿ.
ಹಾ.
ಅಂದಂಗ
ಅಂದಾಗ ನೀವು ಚಿಂಟು ಅವ್ರ ಅಪ್ಪ.
ಏ ಅವ್ರ ಅನ್ನಾರನ ಹೋನೇ, ಅವ್ರ ಅನ್ನಾರಿ.
ಚಿಂಟು, ಮೊನ್ನೆ ಟ್ಯೂಷನ್ ಕ್ಲಾಸ್ ಒಳಗೆ ಏನ್ ಹೇಳಕತ್ತಿದಿ?
ಏನ್ ಹೇಳಿದ್ರಿ?
ಟೀಚರಿ, ನಮ್ಮಪ್ಪ ಫೇಮಸ್ ಟೇಲರ್ ಅದಾರ ಅಂತ ಹೇಳಿ, ಇವ್ರು ನೋಡಿದ್ರ ಅಣ್ಣ ಅಂತ ಹೇಳಕತ್ತಾರ.
ಹಾ.
ಕ್ಯಾನ್ ಲಫಡ?
ಯಪ್ಪ, ನಿನ್ನ ಬಗ್ಗೆ ನಮ್ಮ ಟೀಚರ್ಗೆಲ್ಲ ಹೇಳಿದ, ನಿಂದ ಆಧಾರ್ ಕಾರ್ಡ್ ತೋರ್ಸೇನವ್ರಿ.
ಹಾ,
ಎಸ್.
ಆಧಾರ್ ಕಾರ್ಡ ತೋರಿಸಿದಿ.
ಹಾ.
ಹಾ,
ಚೂನುಮರಿ ಚೂಡ ತೀರಿ ಮಾಕಿ ಬೋಸಡ ಐದ್ನ್ಯಾಗ ತೋರಿಸಿದ ಬಾಬಾ ಅಡ್ಸಿಕೆ. ಹೋಲ್ ಬಿಡ್ರಿ ಮೇಡಮ್. ನೋಡ್ರಿ, ಆ್ಯಕ್ಚುಲಿ ನಾ ಅವ್ರ ಅಪ್ಪ ಆದ್ರು ನಾವು 2-3 ವರ್ಷ ಅಟ್ಟ ಪರಕ್ರಿ.
2-3 ವರ್ಷ ಅದ್ ಹೆಂಗ್ರಿ?
ಹೌದ್ರಿ. ಹ್ಞೂ ಅನ್ರಲ್ಲ, ನಿಮ್ಮ ಅಪ್ಪಂದ ಏನು ಹೋಕೈತಿ?
ಹ್ಮ್.
ಹಾಂ ಹ್ಞೂ ಅನ್ರಿ. ಅಂದಂಗ ನಾ ಇಲ್ಲಿ ಫೇಮಸ್ ಟೇಲರ್ ರೀ.
ನನಗ್ ಗೊತ್ತ್ರಿ, ಚಿಂಟು ಎಲ್ಲ ನಿಮ್ ಬಗ್ಗೆ ಹೇಳ್ಯಾನ್ರಿ. ನಂಗೊಂದ್ 2-3 ಡ್ರೆಸ್ ಹೊಲ್ದ್ ಕೊಡ್ಬೇಕ್ರಿ ನೀವು.
ಎಷ್ಟು ಡ್ರೆಸ್ ರೀ?
2-3 ಡ್ರೆಸ್ ಹೊಲ್ದ್ ಕೊಡ್ಬೇಕು.
2-3 ಡ್ರೆಸ್ ಟ್ರಕ್ ತಾಡಪತ್ರಿ ನೋಡ್ರೇನ್ರಿ?
ಹಾ
ಆ ತಾಡಪತ್ರಿ ಇಂಥ ಡ್ರೆಸ್ ಹೊಲಿತೀನಿ ರೀ.
ಹಾ,
ಇಲ್ಲಿಂದ ಬಸ್ ಸ್ಟ್ಯಾಂಡ್ ಮಟ್ಟ ಜೊತೆ ಆಡ್ಬೇಕು ಹಂಗ.
Wow, amazing.
ನಿಮ್ಮ ಟೀಚರ್ ಸೆಂಟ್ರಿಂಗ್ ಕೆಲ್ಸ ಹೋಗ್ಕಳು, ಮತ್ತೆ ಹಿಂಗ್ಯಾಕೆ ಬಿಡ್ತಾಳೆ ಈಕೆ?
ಏ ಇಲ್ಲಪ್ಪ,
ಏ ಬಾಯಿ ದೂರ ನಿಂತು ಮಾತಾಡಲ್ಲ, ಹಿಂಗ್ಯಾಕ?
ಹಾ ಹಾ, ಅದ ಖುಷಿ ಹೆಚ್ಚಾದಾಗ್ರಿ.
ಹಾ ಹಿಂಗ್ಯಾಕೆ ಬಿಡ್ತಿ? ಏ ಬಗರಿ ಖುಷಿ ಹಿಂಗ್ ಗಂಡ ಮಕ್ಳು ಮೈ ಮೇಲೆ ಬರೋದ?
ಆಹಾ, ಖುಷಿ ಹೆಚ್ಚಾದಾಗ.
ಹಾ ಎಲ್ಲ ನಾವು ಏ ಒಳ್ಳೆ ಚಟ ಮಾಮ ಅವರು. ಹಾ ವಾಪಸ್ ಒಂದ್ ಇಟ್ನಿ ಮಾಯಿ ಕೊಡಕ್ಕಿಗೆ ದೂರ ನಿಂತು ಮಾತಾಡ ಬಾಯಿ.
ಹಲೋ, ಚೆಕ್ ಚೆಕ್.
ಅದೇನು ಖುಷಿ ಗಿಷಿ ಅಲ್ಲ, ಗಂಡ ಮಕ್ಳು ಖುಷಿ ನೋಡಿಲ್ಲ ಇನ್ನ ಈಕೆ.
ಗಂಡ್ಮಕ್ಳ ಖುಷಿ ಅದ್ ಹೆಂಗ್ರಿ?
ಹೌದು, ನೀವು ನಾನಾ ನನ್ನ ಮಗ ಏನಾರ ಮನ್ಯಾಗ ಖುಷಿ ಆದಂದ್ರೆ ಏನ್ ಮಾಡ್ದ ಗೊತ್ತೈತಿ?
ಏನ್ ಮಾಡ್ತೀರಿ?
ತೋರ್ಸ್ಲೆ.
ಹಾ,
ನೀನ್ ನೋಡಿಲ್ಲ ಮಾಮ? ಹಿಂಗ್ ಗಂಡಸರ್ ಖುಷಿ ಇದು ಕರೆಂಟ್ ಪಾಸ್ ಆಗ್ಬೇಕು, ಆರ್ತಿಂಗ್ ಹತ್ತಬೇಕು ಹಿಂಗ. ಇದು ನಮ್ ಗಂಡಸರ್ ಖುಷಿ. ನೀ ಏನ್ ಹಿಂಗ್ ಹಿಂಗ್ ಬಿಡೈತಿ, ವಾಪಸ್ ಇಟ್ನಂದ್ರ ಮಕ ಆಮ್ಲೆಟ್ ಆಕತಿ ಅಂದ.
ಏಯ್,
ಹೌಲ್ ಬಿಡ. ಅಂದಂಗ ಯಾವ ತರ ಡ್ರೆಸ್ ಬೇಕು ಬೈ ನೀನು?
ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ ಹಾ
ಇಷ್ಟುದ್ದ ಇರ್ಬೇಕ್ರಿ, ಹಿಂಗ
ಹೆಂಗ ಇನ್ನೊಂದ್ ತೋರ್ಸ.
ಹಿಂಗ
ಈಗ ಯಾಕೆ ತಿರ್ಗಲಿಲ್ಲ ಆಕೆ?
ಅಸಹ್ಯ ಮಾಡ್ಲಪ್ಪ.
ಇನ್ನೊಂದ್ ತಿರ್ಗ್ ಬೈ ನೋಡಿ ಹೆಂಗ ಹೆಂಗದ.
ಹಿಂಗ.
ಹೋಲ್ ಬಿಡು ಬಾಯ್.
ಹಂಗ ರೌಂಡ್ ಸುತ್ತಿದ್ರ ರೀ ದೊಡ್ಡ ರೌಂಡ್ ಆಗ್ಬೇಕು.
ಏ ಏ ಏ ಹೋಲ್ ಬಿಡು, ತಿರುಗಬೇಡ ಹಂಗ.
ಯಾಕ್ರಿ? ಯಾಕ?
ಹಿಂಗೆ ಕಾಲು ಬಿಸಿ ಹಿಂಗೆ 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 ತಿರುಗಬೇಡ, ಹುಡುಗರು ಸರಿ ಇಲ್ಲ ನಮ್ಮ. ಬೇಡ ಅದು ಬ್ಯಾಡ ಬೇಡ ಬೇಡ. ಮತ್ತೆ ಯಾವ ಥರ ಡ್ರೆಸ್ ಬೇಕು ನಿನಗೆ?
ಮತ್ ಯಾವ ತರ ಡ್ರೆಸ್ ಬೇಕಂದ್ರಿ?
ಹಾ
ಎಲ್ಲಿ
ಬೆಳಿಗ್ಗೆ ಫೋನ್ ಹಚ್ಚಿ ಹೇಳಿ ನನಗೆ. ಹಾ ಮತ್ತೇನು ಎಲ್ಲಿಂದ ಎಲ್ಲಿ ಮಠ ಹಂಗ?
ಹೇಳ್ತೇನೆ ಬರ್ರಿ. ನಾವು ಹುಡುಗಿಯರ್ ಸ್ವಲ್ಪ ಫೀಲ್ ಒಳಗೆ ಹೇಳ್ತೇವೆ.
ಏ ಬಗ್ರಿ ಫೀಲ್ ಹೇಳ ಯಾವ. ಏ ಹೇ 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 ಕುದುರೆ ಜಟಕ ಒಂದಂಗ ಒಮ್ಮೆ ನಮ್ಮ ಒಮ್ಮೆ ಬರ್ತಾ. ಹಾ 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 ಎಲ್ಲಿ ಎಲ್ಲಿ ಮಠ
ಇಲ್ಲಿಂದ ಹಿಡಿದಿರಿ ತರ ಕಟ್ಟಿರ್ಬೇಕ್ರಿ, ಕಟ್ಟ
ಏನಿರ್ಬೇಕು?
ಕಟ್ಟಿರ್ಬೇಕ್ರಿ, ಕಟ್ಟ.
ಏ ನೀವು ಒಟ್ಟ ತಿಂಡಿ ಕೆಡ್ಸ್ಕೊಬೇಡ, ನಾ ಸಿಕ್ಕಲ್ಲಿ ಕಟ್ಟು ಹೊಡಿತೀನಿ.
ಅಮೇಸಿಂಗ್.
ಚಪ್ಪಲ್ ತಮ್ಮ ಮಾಟ ಇತ್ತ
ಏಯ್ ಏಯ್ ಯಾಕ್ರಿ?
ಇಲ್ಲ, ಚಪ್ಪಲಿ ಬಡ್ದು ಹೋಗ್ಬಿಡಂಗಾರ.
ಆಹಾ ಖುಷಿ ಅಣ್ಣ.
ಏ ಏ ಬಗರಿ ಖುಷಿ ದೂರ ನಿಂತು ಮಾತಾಡ ಅಯ್ಯವ.
ಹ್ಞೂ
ಏ ಮಟ್ಟಿರವ ಉಪ್ಪಿಟ್ಟಾಗ್ಯಾಳು. ಏ ಏ ಸಿಗಿ ಬಿಡ.
ಹಾಲಿ ಅಳತಿ ತಗೋತೀರಿ ಮೆಜರ್. ಯಾಕ್ರಿ
ಏನ್ ಅಳತಿ ಗಿಳತಿ ಏನು ಹೊಟ್ಟೆ ಇಲ್ಲ ಏನ್ ನಮ್ಮ ಕಡೆ.
ಯಾಕ್ರಿ?
ಒಂದು ಸಲ ನೋಡ್ರಿ ಸಾಕ, ನಿನ್ನ ಸೈಜ್ 34.
ಓ ಮೈ ಗಾಡ್, ನಿಮಗ್ ಹೆಂಗ್ ಗೊತ್ತ್ರಿ?
ನನಗೆ ಹೆಂಗ್ ಗೊತ್ತ್ರಿ?
ಹಾ
ಓ ಮೈ ಗಾಡ್ ಮಾಮ ಗೌಡ್ಯ, oh my god, oh my god.
Oh my god, ನಿಮಗ್ ಹೆಂಗ್ ಗೊತ್ತ್ರಿ?
ಅದೇ ನಾನು ಅದನ್ನ ಹೇಳತ್ತೀನಿ, ಓ ಮೈ ಗಾಡ್. 4 ವರ್ಷ ಆತ ನನ್ನ ಟೀಮ್ದಾಗ ಡಬ್ಬಿದ ಅಟ್ಟು ಗೊತ್ತಿರ್ಲಿಕ್ಕೆ ಮತ್ತೆ ಗಂಡಸಾಗಿ ಉಪಯೋಗ ಏನ? ಓ ಮೈ ಗಾಡ್.
ಏ
ಹಾ ಹಾ ಲಕ್ಕ ಲಕ್ಕ ಆತ.
ಏ ಲಪಂಗ ಸ್ಕಿಟ್ ಐತಿ.
ಹಾ ಕೇಟೆ ಮಾಮ ಹೊಟ್ಟೆ ಹಾಕೋರೆ ನಡಕ್ ಏನು ಮಾತಾಡ್ತ ನನಗೆ ಗೊತ್ತಿಲ್ಲ.
ಕಿಟ್ಟೈತಿ ಮಾಮ.
ಹೋಲ್ ಬಿಡ್ರಿ ಅಂದಂಗ ಹೋಲ್ ಬಿಡು. ನಮ್ಮ ಚಿಂಟುಂದು ಸಾಯ್ಲಾಗ ಹೆಂಗ ಹೆಂಗ್ ನಡದೈತೆ
ಆ ನಿಮ್ ಚಿಂಟು ಮುಂಚೆ ಬಾಳ ಅಂದ್ರೆ ಬಾಳ್ ಶಾಣೆ ಇದ್ದಾರಿ.
ಈಗ ಹೇಳಿ ಹುಳ ಐತೆ ಅವಂಗ.
ಆಹಾ
ಹಾ ಮತ್ತೇನಾಗೈತೆ ಅವಂಗ?
ಈಗ ಯಾಕೋ ನಿಮ್ ತರ ಉಡಾಳಾಗತ್ತಾನಂತ ಅನ್ಸತ್ತೆ.
ಏ ಬಾಯಿ, ನನ್ನ ಮಗ ನನ್ನಂಗೆ ಓಡಾಡಿದ್ರ ನೀ ಓನ್ಯಾಗ ಇರ್ತಿರ್ಕಿಲ್ಲ ಇಲ್ಲಿ. ಅಂದಂಗ ಏನ್ ಮಾಡ್ಯಾನ ಹೇಳ, ಅವ ಏನ್ ಮಾಡ್ಯಾನ?
ಮೊನ್ನೆ ನಿಮ್ ಚಿಂಟು ಏನ್ ಮಾಡನ್ ಗೊತ್ತ್ರಿ?
ಹಾ
ಮೊನ್ನೆ ನಾ ಟ್ಯೂಷನ್ ಕ್ಲಾಸ್ ಹೇಳೋಬೇಕಾದ್ರ ಹಿಂಗ್ ಬೋರ್ಡ್ ಮೇಲೆ ಬರೆಯತ್ತಿದ್ದೆ ರೀ.
ಹಾ ಹಾ
ಆ ಚಾಕ್ ತಗೊಂಡ್ ಆ ಟೇಬಲ್ ಮೇಲೆ ಇಟ್ಟೇರಿ. ಆ ಟೇಬಲ್ ಬಾಜು ಒಂದ್ ಚೇರ್ ಐತ್ರಿ. ಆ ಚೇರ್ ಮೇಲೆ ಕುಂದ್ರಷ್ಟಿಗ ಈ ನಿಮ್ ನಾಲ್ಕ್ ನನ್ ಚಿಂಟೆ ಏನ್ ಮಾಡನ್ ಗೊತ್ತ್ರಿ?
ಏನ್ ಮಾಡಿದ?
ಎಷ್ಟು ಉದ್ದ ಪೆನ್ಸಿಲ್ ಇಟ್ಟಿದ್ದಾರೆ.
ಅಯ್ಯೋ ಏ
ನಾ ಹೋಗಿ ಕುಂತೆ. ಬಾಳ್ ನೋವಾತ್ರಿ.
ಇಲ್ಲ ಇಲ್ಲ ಒಟ್ಟ ಹೇಳಕ್ ಹೋಗ್ಬೇಡ ಮುಂದಿಂದ.
ನನಗೆಲ್ಲ ಏನ ಏ ಹಲಕಟ್ಟು ಹಡಿಸಿ ಮಗಣ,
ಬಾಳ
ನನಗೆಲ್ಲ ಗೊತ್ತಾತ್ ಗಪ್ಪ. ಅಯ್ಯವ ಮುಂದಿಂದ ಏ ನನಗೂ ಚುಚ್ಚೆ ಬಿಡ್ತೇವ ಹೇಳತ್ತಲ್ಲ ಅರ್ಥ ಆತತ್ ಹೇಳಿ.
ನಿಮ್ ಚಿಂಟು ಚುಚ್ತಾನ್ರಿ.
ಅದ ಏ ಹಲಕಟ್ಟು ಹಡಿಸಿ ಮಗಣ, ಹೆಣ್ಮಕ್ಳಂದ್ರ ನಯಾ ನಾಜುಕ್ ಇದ್ದಂಗ ಏನು ಮಾಡೋದು ಅದು ಗೊತ್ತಾಗಲ್ಲ. ಅವನ ಕಡೆ ಅಂತರ ನಾ ಸಾರಿ ಹೇಳ್ತೇನ್ರಿ ಒಟ್ಟೆ.
ಆಮೇಲೆ ಈಗ ನಿಮ್ ಚಿಂಟು ಹೋಮ್ವರ್ಕ್ ಮಾಡಾಕತ್ತಿಲ್ರಿ.
ಹಾ
ಹೋಮ್ವರ್ಕ್ ಮಾಡಾಕತ್ತಿಲ್ಲ.
ಐದು ಯಾಕೋ ಸುಳ್ಳು ಹೇಳತ್ತೀನಿ, ಅಪವಾದ ವರ್ಷಾತಿ ನನ್ನ ಮಗನ ಮೇಲೆ.
ಸುಳ್ಳ?
ಹೌದು, ಆ ಪೆನ್ಸಿಲ್ ಹೊಳ್ ಕೊಡ್ಬೇಕಲ್ಲ, ಅಭ್ಯಾಸ ಮಾಡ್ತಾನವ. ಹಾ ಆ ಪೆನ್ಸಿಲ್ ಹತ್ತ ಎಲ್ಲ ಹತ್ತ ಅಭ್ಯಾಸ ಮಾಡಂದ್ರೆ ಹೆಂಗ್ ಮಾಡಿತ್ ನನ್ ಕೂಸದ. ಹೋಲ್ ಬಿಡು, ಅವನೇನು ಕೇಳ್ತೇವ್ರ ಅಪ್ಪನ ಕೇಳ, ಒಳ್ಳೆ ಟ್ಯಾಲೆಂಟ್ ಐತಿ.
ಓ, ನಿಮಗ್ ಕೇಳ್ಬೇಕ್ರಿ?
ಹಾ
ಓಕೆ, ಕೇಳ್ತೇನ್ರಿ. ಇದು
ಟೀಚರ್ ಟೀಚರ್ ನಮ್ಮ ಅಪ್ಪ ಕೇಳ್ರಿ, ನಮ್ಮ ಅಪ್ಪ ಕೆಟ್ಟ ಶನ ಸುಳಿ ಮಗ ಅದಾನ್ರಿ, ಎಲ್ಲ ಹೇಳ್ತಾನ್ರಿ.
ಯಾರಾದ್ರೂ ಅಪ್ಪಾಗ ಶಾಣೆ ಸು
ಅವ ಅಂದಾನ ಬಿಟ್ಟು ನೀ ಯಾಕನ್ನತಿ?
ಆದ್ರೂ ನೀವ್ ಯಾರಾದ್ರೂ ನಿಮ್ಮ ಅಪ್ಪಾಗ ಶಾಣೆ.
ಏ ಅವನ್ ಏ ಚಟ ಕುಟ್ಟಿದ ಹಡಿಸಿ ಮಗನ. ಹಾ ಅಪ್ಪಗಿಟ್ಟು ಮಂದ್ಯಾಗ ಸೋಳಿ ಮಗನ ಅಂತಿ.
ಹೇಳತ್ತೀನಿ.
ಹಾ ಹೌದ್ ಹೋಲ್ ಬಿಡ ಬಾಯ್, ನನ್ನ ಕೇಳಿ ಏನಾರ ಕೇಳ.
ಹಾ ಹಾ, ಇದು ಸಮುದ್ರ ನೋಡ್ರಿ, ಸಮುದ್ರ.
ಹಾ
ಸಮುದ್ರ ನಟ್ಟ ನಡುವ ಒಂದ ಮಾವಿನ ಹಣ್ಣಿನ ಗಿಡ ಇರ್ತೈತಿ.
ಹಾ ಹಾ
ನೀವ್ ಮಾವಿನ ಹಣ್ಣು ಹೋಗಿ ಹೆಂಗ ಹರ್ಕೊಂಡ್ ಬರ್ತೀ ರೇ?
ಹೆಂಗಾತು?
ಹಾ,
ನಮ್ಮ ಮನ್ಯಾಗ ನಮ್ಮ ಅಜ್ಜನ ಒಂದು ಹಳಿ ಎಮ್ಮಿಟ್ಟಿ ಐತೆ.
ಓ MET. ಹಾ ಹಾ,
ಆ ಎಮ್ಮಿಟ್ಟಿ ತಗೊಂಡ ಬೌ ಅಂತ ಹೇಳಿ ಹರ್ಕೊಂಡ್ ಬರ್ತೀನಿ.
ಅಲ್ಲ
ಕೇಳೈತಿ, ಎಲ್ಲ ಕೇಳೈತಿ ನಾನು ಬರ್ತಾನ ಇಲ್ಲೇ. ಹಾ
ನಂಗ ಒಂದ್ ತಿಳಿಯತ್ತಿಲ್ಲ, ಈ ಸಮುದ್ರ ನಟ್ ನಡುವ MET ಗಾಡಿ ಯಾರು ನಿಮ್ಮ ಅಪ್ಪ ತಗೊಂಡೋಕ ನೀನ?
ಹಾ ಓಹೋ ಹಿಂಗಾತೇನ? ಅಷ್ಟು ನಟ್ ನಡ್ ಗಿಡ ನಿಮ್ಮ ಅಪ್ಪ ಹಚ್ಚಾನೇನ?
ಹಾ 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 ಹಾ, ಏ ನಮ್ಮಪ್ಪ ಆಮೇಲೆ ಬರ್ಬೇಡ ನೀ.
ಏ ನಿಮ್ಮ ಅವ್ವ ಹಚ್ಚಾಳು? ಇಬ್ರು ಕೂಡಿ ಗಿಡ ಎರ್ಸಕ್ ಹೋಗಿರ. ಏ ಚಲೋ ಆತ್ ಹೋಗಿ, ನನ್ನ ಕೈ ಸಿಕ್ಕಿಲ್ಲ ಕಾಲ್ ಮೇಲೆ ಬಿಡ್ತೀನಿ. ಚಲೋ ಹುಡ್ಚಾರ, ಸುಮ್ಮ ಮಕ್ಕೋಬೇಕಿತ್ತವ ನಾವು. ಏನ ನೀನು ಭೂಮಿಗೆ ಬೇಸರ ಮಾಡ್ಯಾರ ಜಾಗರಣೆ ಮಾಡಿ.
ಈ what nonsense.
ಹಾ What nonsense. ಹಾ ಹಿಂಗಾತೇನ? ಏ ಎಲ್ಲ ಅದಕ್ಕೇನ ಮುಚ್ಚು ಮರಿ. ಇನ್ ನಮ್ಮ ಅಪ್ಪನ ಬಗ್ಗೆ ಏನಾರು ಕೇಳಕ್ಕಿದೇನ?
ಹೇ ಮಹಾಪುರುಷ ಮ್ಯಾಲದ.
ಏ ಮಹಾಪುರುಷನ ಹಾಕೇನ ಅವರು ಜಾಗರಣೆ ಮಾಡ್ರ ನಾ ಹುಟ್ನಿ. ಏ ಎಲ್ಲಾರು ಕರಿ ಚಾ ಕುಡಿ ಜಾಗರಣೆ ಮಾಡಿದಾಗ 140 ಕೋಟಿ ಜನಸಂಖ್ಯೆ ಆಗೈತಿ.
ಏ ಪೂಜಾರದ ನಿಂಗೆ ತಿಳಿಯೋಂಗಿಲ್ಲ ಏನಂತ ನತ್ತಣ್ಣ.
ಉಸ್ಮೆ ಉಸ್ಮೆ ಕ್ಯಾ ಹೈ ಚಾ ಪುಡಿ ಶೇಂಗಾ. ಏನ ತಿರಿ ಮಾಕ ಬೋಸಡ.
ಹಾ,
ಹೋಲ್ ಬಿಡು ಅಂದಾಗ. ಹಾ ಏ ಹೋಲ್ ಬಿಡು. ಈಗ ಇಷ್ಟೆಲ್ಲ ನೀ ನನಗೆಲ್ಲ ಕೇಳತ್ತಿಲ್ಲ, ನಿನ್ನ ಕಡೆ ಏನೇನು ಟ್ಯಾಲೆಂಟ್ ಐತೆ ಹೇಳ ಅದ್ನ.
ಓ ನನ್ನ ಕಡೆ ಭಾಳ ಟ್ಯಾಲೆಂಟ್ ಐತ್ರಿ.
ಹಾ ಭಾಳ ಐತಿ. ಹಾ
ನಾ ಸಿಂಗಿಂಗ್ ಮಾಡ್ತೀನಿ, ಆಕ್ಟಿಂಗ್ ಮಾಡ್ತೀನಿ, ಡ್ಯಾನ್ಸ್ ಮಾಡ್ತೀನಿ.
ಹಾ
ಆ ಗೋಕಾಕಿ ಲಪಂಗ ರಾಜಸ್ಸು
ಅವ ಕೇಳ ಸುಳ್ಳು ಮಗ ಗೊತ್ತದ, ನೀ ಮುಂದಿಂದ ಹೇಳ.
ಆನ್ ಜೋಡಿ ನಾ ವಿಡಿಯೋಸ್ ಮಾಡ್ತೀನಿ.
ಏ ನೀ ಲಪಂಗರಾಜನ್ ಯೂಟ್ಯೂಬ್ ಚಾನಲ್ದಾಗ ಕೆಲಸ ಮಾಡ್ತೇನೆ?
ಎಸ್ ಎಸ್,
ಅವಂದ ಎಂತ ಕರಗಾಲ ಟೈಮ್ ನೋಡು ಸುಳಿ ಮಗಂದ. ಹಾ ಇದ ಚಪ್ಪಟ್ 34 ವರ್ಷ ಜಗ್ಗ್ಯಾನ್ ಸುಳಿ ಮಗ ಅವ.
ಅವ ಆತ ಇಟ್ಕೊಂಡಾನ ಬಾಯಿ ನಿನಗ, ಅಲ್ಲೇ ಹೋಗಿ ಸಾಯಿ, ನೀ ಅವ್ನ ಜೋಡೆ ಹೋಗಿ ಹೋಲ್ ಬಿಡು.
ಹ್ಮ್.
ಅಂದಂಗ ಏನೋ ಸಾಂಗ್ ಹಾಡ್ತಾನ ಇಲ್ಲ, ನಾ ಹುಡುಗರಟ್ಟ ಒಂದು ಹಾಡ ಕೇಳ್ತಾರೆ, ನಿಂದು ಹಾಡಾಡ.
ಹಾ, ನಾ ಭಾಳ ಚಂದ ಹಾಡ ಹಾಡ್ತೇನೆ. ಹಾಡ ಹಾಡ್ಲಿರಿ?
ಹಾ, ಹಾಡ್ರಿ ಟೀಚರ್.
ಏ ಹಾಡತ್ತಾರ ಮಮ್ಮ.
ಬೇಡ ಬೇಡ. ಹಾ, ಚಾಲ್ ಚಾಲ್ ಚಾಲ್.
ಹಾ ಚಾಲು ಚಾಲು ಅಂತ ಹಾಡ ಹಾಡ.
ಹಾ, ಚಲೋ ಅಂತ.
ಹಾ ಆ ಕಮಿಟಿಯವ್ರ ಅನ್ನ ಸಂಡಾಸ್ ಗುಳಿಗೆ ತಂದು ಕೊಡ್ರಿ.
ಏಯ್ ಯಾಕ್?
ಮತ್ತೇನ್ ಎಲ್ಲಿ ಅವಾಜ್ ಬತ್ತಿದ?
ಏಯ್, ಅದು ಹಾಡಾಡೋಕ್ಕಿಂತ ಮುಂಚೆ ಗಂಟಲ ಸರಳ ಮಾಡ್ಕೋಬೇಕ್ರಿ.
ಮ್ಯಾಗಿಂದ ಬತ್ತದ?
ಹಾ,
ನಾ ಎಲ್ಲಿ ಬ್ಯಾರೆ ಕಡೆ ಅವಾಜ್ ಮಾಡಿನಾಳ. ಹಾ ಹೋಲ್ ಬೇಡ. ಹಾ ಚಾಲು ಚಾಲು ಚಾಲು.
ಚಾಲು ಚಾಲು.
ಈಗ ಪಕ್ಕ ಮಾಡ್ರ ಕಳ ನನ್ನ ಕೈಯಾಗ. ಏ ಹಾಡ ಬಾಯಿ ಹಾಡು.
ಅದು ಗಂಟಲ ಸರಳ
ಏ ಬಗ ಏ ದೊಡ್ಡ ಲತಾ ಮಂಗೇಶ್ಕರ್ ನೀನ.
ಹಾಡ್ರಿ ಟೀಚರ್.
ಹಾ ಚಾಲು ಹಾಡ್ಲಾ.
ಹಾಡ್ನ ಹಾಡತ್ತೆ, ನೀವ್ ಯಾಕೆ ಇಷ್ಟು ತ್ರಾಸ್ ತೊಳಕತ್ತೀರಂತ?
ನಾ ಪಕ್ಕ ಲೋಕಲ್ ಉತ್ತರ ಕರ್ನಾಟಕ ಹುಡುಗನ.
ಹಾ,
ಹಾಡ ಚಾಲು ಆಗದ ಮುಂಚೆ ರೆಡಿ ಇರ್ತಾನ ಡ್ಯಾನ್ಸ್ ಮಾಡಕ್.
Okay okay.
ಹಾ ಚಾಲು. ನನ್ನ ಮೇಲೆ ಆಣಿ ಮಾಡಿ ಹೆಂಗ ಸೋ ಗಂಡಸಕ್ಕಿ. ನನಗೆ ಯಾಕೋ ಡೌಟ್ ಬರತೈತೆ ಸೊಳ್ಳೆ ಮಗಣ. ನಾಳೆಂತ್ರ ಟ್ಯೂಷನ್ಗೆ ಹೋಗ್ಬೇಡಕ್ಕಿ ಕಡೆ. ಏ ಬೈ ಹಾಡ್ತೇವ ಮನೆ ಹೋಗಿ ಉಸಿರು ಹಿಡ್ಕೊಂಡು ನಿಂತಾನ ಇಲ್ಲಿ.
ಹಂಗೆಲ್ಲ ಉಸಿರೆಲ್ಲ ಹಿಡಿಬಾರ್ದ್ರಿ
ಹಾ ಟೀಚರ್, ಹಾಡ್ರಿ.
ಯಾಕ ನೀ ಚಟದ ಹಾದಿ ಹಾಡ ಯಾವ?
ನೀವು ಶಟದ ಹೋಗಿರಿ.
ಹಾ ಚಾಲು.
ಹೇ ಒಬ್ಬಳ ಮಗಳ ಅಂತ ಅಪ್ಪ ಚಾಚ ಬೆಳ್ಶಾನ, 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 ಬೆಳ್ಶಾನ.
ಏಯ್ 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 ಏಯ್
ಆ ಹಾಡು.
ಏನಿದ?